ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಜೀವನದ ಹಲವಾರು ರೀತಿಯಾದ ಸಮಸ್ಯೆಗೆ ಪರಿಹಾರ ಕೊಡೋಕ್ಕೆ ನಾ ಬಂದಿದ್ದೀನಿ. ಜೂಜಿನಲ್ಲಿ ಹಣವನ್ನು ಸೋತಿರ್ತೀರ, ಸಿಕ್ಕಾಪಟ್ಟೆ ಹಣವನ್ನು ಅದರಲ್ಲಿ ಹಾಕಿ ಹಾಳಾಗಿರ್ತೀರ, ಆದರೆ ನಿಮಗೆ ಯಾವುದೇ ರೀತಿಯಾದ ಲಾಭ ಆಗಿರೋದಿಲ್ಲ. ಆದರೆ ಇವತ್ತು ನಾನು ನಿಮಗೆ ತೋರಿಸೋ ಈ ಯಂತ್ರದ ಸಹಾಯದಿಂದ ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡಿರುವಂಥ ಅಷ್ಟು ಹಣವನ್ನು ಮತ್ತೆ ವಾಪಸ್ಸು ಗಳಿಸಬಹುದು ವೀಕ್ಷಕರೇ. ಹೇಗೆ ಅಂತ ಕೇಳ್ತಾ ಇದ್ದೀರಾ? ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಈ ಒಂದು ತಂತ್ರದ ಸಹಾಯದಿಂದ ನೀವು ಕಳ್ಕೊಂಡಿರುವ ಅಷ್ಟು ಹಣವನ್ನು ಮತ್ತೆ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಬರುವಂಥ ಒಂದು ಶಕ್ತಿ ಈ ಒಂದು ಯಂತ್ರಕ್ಕಿದೆ ವೀಕ್ಷಕರೇ. ನಾನು ನಿಮಗೆ ಇದನ್ನು ಬಿಳಿ ಹಾಳೆಯ ಮೇಲೆ ಬರೆದು ತೋರಿಸ್ತಾ ಇದ್ದೀನಿ. ಆದರೆ ನೀವು ಈ ಯಂತ್ರವನ್ನು ಶುದ್ಧವಾದ ಬುರ್ಜೋಪತ್ರದ ಮೇಲೆ ಬರೆಯಬೇಕು ವೀಕ್ಷಕರೇ. ಬುರ್ಜೋಪತ್ರದ ಮೇಲೆ ಬರೆಯಬೇಕು. ಅದು ಯಾವ ರೀತಿ, ಯಾವ ಮಸಿಯಿಂದ ಬರೆದರೆ ಶಕ್ತಿಶಾಲಿಯಾಗುತ್ತದೆ ಅಂತ ನಾನು ನಿಮಗೆ ಹೇಳ್ತೀನಿ. ಶುದ್ಧವಾದ ಕೇಸರಿ ಹಾಗೂ ಗೋರೋಚನ ಮತ್ತು ಕೆಂಪು ಚಂದನ, ಈ ಮೂರು ವಸ್ತುಗಳಿಂದ ನೀವು ಈ ಯಂತ್ರವನ್ನು ತಯಾರಿಸಬೇಕು. ಅದು ಶನಿವಾರ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಸ್ವಚ್ಛ ಜಾಗದಲ್ಲಿ ಕುಳಿತುಕೊಂಡು ಈ ಒಂದು ಯಂತ್ರವನ್ನು ತಯಾರಿಸಬೇಕು ವೀಕ್ಷಕರೇ. ನಾನು ಈಗ ನಿಮಗೆ ಹೇಳುವಂಥ ಈ ಒಂದು ಮಂತ್ರವನ್ನು ಐವತ್ತೊಂದು ಬಾರಿ ಹೇಳಬೇಕು ವೀಕ್ಷಕರೇ. ಪ್ರತಿದಿನವೂ ಐವತ್ತೊಂದು ಬಾರಿ ಈ ಯಂತ್ರಕ್ಕೆ ಆ ಮಂತ್ರವನ್ನು ಹೇಳಿ ನಂತರಕ್ಕೆ ಇದಕ್ಕೆ ಧೂಪ ದೀಪ ಹಾಗೂ ಪೂಜೆಯನ್ನು ಮಾಡಿಕೊಂಡು ನೀವು ಎಲ್ಲೇ ಹೋಗಲಿ, ನೀವು ಜೂಜಾಡೋಕ್ಕೆ ಹೋದ್ರೂ ಅಥವಾ ಯಾವುದೇ ಒಂದು ಕಾರ್ಯಕ್ಕೆ ಹೋದರೂ, ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ, ಉದ್ಯೋಗಕ್ಕೆ ಹೋದ್ರೂ, ವ್ಯಾಪಾರಕ್ಕೆ ಹೋದ್ರೂ ಈ ಒಂದು ಯಂತ್ರವನ್ನು ನಿಮ್ಮ ಬಲರಟ್ಟೆಗೆ ಕಟ್ಟಿಕೊಂಡು ಹೋಗಿದ್ದೇ ಆದರೆ ನಿಮ್ಮ ಜೀವನದ ಹಲವಾರು ರೀತಿಯ ಸಮಸ್ಯೆಗಳು ಪರಿಹಾರ ಆಗುತ್ತವೆ ಹಾಗೂ ನೀವು ಕಳ್ಕೊಂಡಿರುವಂಥ ಅಷ್ಟು ಹಣವು ನಿಮಗೆ ಮರಳಿ ಸಿಗುತ್ತೆ. ಉದ್ಯೋಗದಲ್ಲಿ jana akarshane ಹಾಗೂ ಧನ ಆಕರ್ಷಣೆ ಎರಡೂ ಆಗುತ್ತೆ ವೀಕ್ಷಕರೇ ಈ ಒಂದು ಯಂತ್ರದ ಸಹಾಯದಿಂದ. ಓಂ ಹ್ರೀಂ ಶ್ರೀಂ ಧನಂ ಕುರು ಕುರು ಸ್ವಾಹ. ಓಂ ಹ್ರೀಂ ಶ್ರೀಂ ಧನಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರವು ಪ್ರತಿದಿನ ಐವತ್ತೊಂದು ಬಾರಿ ಹೇಳಬೇಕು ವೀಕ್ಷಕರೇ. ರಾತ್ರಿ ಹನ್ನೊಂದು ಗಂಟೆಗೆ ಸ್ವಚ್ಛವಾಗಿ ಕೈಕಾಲು ಮುಖವನ್ನು ತೊಳೆದುಕೊಂಡು ನಿಮ್ಮ ಸ್ಥಳದಲ್ಲಿ ಕುಳಿತುಕೊಂಡು ಈ ಒಂದು ಮಂತ್ರವನ್ನು ಈ ಯಂತ್ರಕ್ಕೆ ಕೊಟ್ಟು ನಂತರ ಅದನ್ನು ಬಲರಟ್ಟೆಗೆ ಕಟ್ಟಿಕೊಂಡು ನಿಮ್ಮ ಕೆಲಸದಲ್ಲಿ ಮುನ್ನುಗ್ಗಿದರೆ ನಿಮ್ಮ ಜೀವನದ ನೂರಾರು ಕಷ್ಟಗಳಿದ್ದರೂ ಎಲ್ಲವೂ ಪರಿಹಾರ ಆಗುತ್ತೆ ವೀಕ್ಷಕರೇ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಅದರ ಬಗ್ಗೆ ನಾನು ಒಂದು ವಿಡಿಯೋನ ಮಾಡ್ತೀನಿ. ಧನ್ಯವಾದಗಳು.